ಅಯ್ಯೋ ವೀಕ್ಷಕರೇ, ನನಗೆ ಇಂಟರ್ವ್ಯೂ ಮಾಡಿ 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 ತುಂಬಾನೇ ಬೇಜಾರಾಗ್ಬಿಟ್ಟಿದೆ ಕಣ್ರಿ. ಸದನದಲ್ಲೂ ನಿದ್ದಿ, ಇಂಟರ್ವ್ಯೂ ಅಲ್ಲೂ ನಿದ್ದಿ, ನಿರೂಪಣೆ ಮಾಡ್ಲಿಕ್ಕೇ ಬೇಜಾರಾಗ್ತಾ ಇದೆ.
ಹಾಯ್ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Milk Prashant. ಸೊ ನನ್ನ ಜೊತೆ ಇದ್ದಾರೆ ಇವತ್ತ juniorSiddaramaiah ಸರ್. ಸೊ ಕಾರಲ್ಲಿ ಟ್ರಾವೆಲ್ ಮಾಡ್ಕೊಂತ ಜಸ್ಟ್ ಹಂಗೆ ಒಂದು ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಅತಿ ಶೀಘ್ರದಲ್ಲೇ ನನ್ನ ಚಾನಲ್ ಇವರ ಇಂಟರ್ವ್ಯೂ ಖಂಡಿತ ಸಿಗುತ್ತೆ ನೋಡ್ಲಿಕ್ಕೆ.
10 ಕೆಜಿ ಅಕ್ಕಿ, 10 ಕೆಜಿ ಅಕ್ಕಿ ಬೇಕೋ ಬೇಡೋ?
Sir, hello sir, Siddaramaiah sir ಆಗಮಿಸಿದ್ದಾರೆ. ಯಾವಾಗ್ಲೂ ರಾಜ್ಯದ ಸಿಎಂ ಅಲ್ಲಿದ್ದಾರೆ, ನನ್ನ ಹತ್ರ ನನ್ನ ಸಿಎಂ ಇದ್ದಾರೆ.
ತುಂಬ ಸಂತೋಷ, ನಮಗೂ ಕೂಡ ತುಂಬ ಸಂತೋಷ ಆಗ್ತದೆ. ಎಲ್ಲ ಪ್ರೇಕ್ಷಕರಿಗೂ ತುಂಬ ತುಂಬ ಧನ್ಯವಾದಗಳು. Milk Prashant ಅವರ ಯೂಟ್ಯೂಬ್ ಚಾನಲ್ ಮುಖಾಂತರ ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದ ಎಲೆ ಹೆಣ್ಣೆ ತೋರು ಬಾ ನಿನ್ನ ತವರೂರ, ಮುತ್ತೈದ ಎಲೆ ಹೆಣ್ಣೆ ತೋರು ಬಾ ನಿನ್ನ ತವರೂರ, ನಿನ್ನ ತವರೂರು ನಾನೇನು ಬಲ್ಲೆನು, ನಿನ್ನ ತವರೂರ ನಾನೇನು ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರು, ಮುತ್ತೈದ ಎಲೆ ಹೆಣ್ಣೆ ತೋರು ಬಾ ನಿನ್ನ ತವರೂರ.
ನನಗೋಸ್ಕರ, ನನ್ನ ಯೂಟ್ಯೂಬ್ಗೋಸ್ಕರ ಹಾಡಿದಕ್ಕೆ ತುಂಬಾ ಹೃದಯದ ಧನ್ಯವಾದಗಳು ಸರ್. ಅಯ್ಯೋ ವೀಕ್ಷಕರೇ, ನನಗೆ ಇಂಟರ್ವ್ಯೂ ಮಾಡಿ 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 ತುಂಬಾನೇ ಬೇಜಾರಾಗ್ಬಿಟ್ಟಿದೆ ಕಣ್ರಿ. ಸದನದಲ್ಲೂ ನಿದ್ದಿ, ಇಂಟರ್ವ್ಯೂ ಅಲ್ಲೂ ನಿದ್ದಿ, ನಿರೂಪಣೆ ಮಾಡ್ಲಿಕ್ಕೇ ಬೇಜಾರಾಗ್ತಾ ಇದೆ. ಸರ್, ಸರ್ ಏನ್ ಸರ್ ಇಲ್ಲಿ ಕೂಡ ನಿದ್ದೆ ಮಾಡ್ತಾ ಇದೀರಲ್ಲ ಸರ್ ನೀವು?
ಇಲ್ಲ, ರಾತ್ರಿ ಎಲ್ಲ ಕಾರ್ಯಕ್ರಮ ಮಾಡಿ ಲೇಟಾಗಿ ಬಂದಿದ್ವಿ, ಅದಕ್ಕೋಸ್ಕರ ಸ್ವಲ್ಪ.
ಸರ್ ಏನ್ ಸರ್ ಅಲ್ಲಿ ಫಂಕ್ಷನ್ ಅಲ್ಲಿ ಸದನದಲ್ಲೂ ನಿದ್ದಿ, ಇಲ್ಲಿ ನಿದ್ದಿ. ಖಂಡಿತ ಕಣ್ರಿ, ಅಲ್ಲಿ ನಮ್ಮ ರಾಜ್ಯದ ಸಿಎಂ ಅವರು ಕೂಡ ಸದನದಲ್ಲಿ ನಿದ್ದೆ ಮಾಡ್ತಾರೆ. ದಯವಿಟ್ಟು ತಪ್ಪು ಭಾಷಣಕ್ಕೆ ಹೋಗ್ಬೇಡ್ರಿ. ಅವರ ರೂಪ ಅವರ ಅನ್ವಯ ಆಗಿದ್ರಿಂದ ಇವ್ರಿಗೂ ಕೂಡ ನಿದ್ದೆ ಬರ್ತಾ ಇದೆ ಅಂತೆ. ದಯವಿಟ್ಟು ಸರ್ ಕಾರ್ಯಕ್ರಮ ಮುಗಿಯೋ ಮಟ್ಟ ಸ್ವಲ್ಪ ಎಚ್ಚರ ಇರಿ ಸರ್.
ಬಾನುಗೆ ಎಂದು
ಓಕೆ ಸರ್, ನನಗೆ ಈಗ ಆಲ್ರೆಡಿ ನೀವು ಇನ್ಸ್ಟಾಗ್ರಾಮು ರೀಲ್ಸ್, ಓಲ್ಡ್ ನಮ್ ಟಿಕ್ ಟಾಕ್, ಯೂಟ್ಯೂಬ್ ಅಲ್ಲಿ ನಿಮ್ಗೆ ಸಿಎಂ ಸ್ಥಾನ ಕೊಟ್ಬಿಟ್ಟಿದೆ ನಾವು. ಅಂದ್ರೆ ಯೂಟ್ಯೂಬ್ ಆಕ್ಟರ್ಸ್ ಕಲಾವಿದರ ಒಂದು ಸಿಎಂ ಸ್ಥಾನ ಪಟ್ಟ ನಿಮ್ಗೆ ಕೊಟ್ಟಿರೋದು ನಾವು.
ಎಲ್ಲ ಕರ್ನಾಟಕದ ಜನತೆ ಕನ್ನಡವನ್ನ ಬೆಳೆಸಿ, ಕನ್ನಡವನ್ನ ಉಳಿಸಿ. ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ. ಅಷ್ಟೇ ಅಲ್ಲ ಸರ್, ಅದರ ಬಗ್ಗೆ ಇನ್ನೂ ಒಂದು ಹಾಡೇ ಇದೆ.
ಅದ್ಭುತ ಮಾತು ಸರ್. ಏ ಹೇಳಿ ಸರ್, ಖಂಡಿತ ಹೇಳಿ ಸರ್.
ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ.
ಅದ್ಭುತ. ದೇವಾಲಯ. juniorSiddaramaiah ಸರ್, ತುಂಬ ಹೃದಯದ ನನ್ನ ಒಂದು ಯೂಟ್ಯೂಬ್ ಚಾನಲ್ Milk Prashant ಇಂದ ತುಂಬ ಹೃದಯದ ಧನ್ಯವಾದಗಳು ಸರ್ ತಮಗೆ.
ಶರಣಾದೆನು ನಿಮಗೆ.
ನಮ್ಮ ಪರವಾಗಿ ತಮಗೆಲ್ಲರಿಗೂ ಸಹೋದರ ಸಹೋದರಿಯರಿಗೆ ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲರೂ ಕೂಡ ದಯವಿಟ್ಟು ನಮ್ಮ Milk Prashant YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಲಾವಿದರನ್ನು ಬೆಳೆಸೋಣ, ಕಲಾವಿದರನ್ನು ಉಳಿಸೋಣ, ಕಲೆಗೆ ಬೆಲೆ ಕೊಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.
Thank you sir, thank you.
ಅವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಮುಂದುವರಿಲಿ ಅಂತ ನಾನು ಎಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ.
Thank you sir.
ಮತ್ತೆ ಗರ್ಜಿಸಲಿದೆ.
ಕನ್ನಡಿಗರು ಅಲ್ಲ ಒಂಟಿ, ಮತ್ತೆ ಬರಲಿದೆ ಕಾಂಗ್ರೆಸ್ ಪಾರ್ಟಿ. ಮತ್ತೆ ಮತ್ತೆ ಮತ್ತು ಕಾಂಗ್ರೆಸ್, ಮತ್ತೆ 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 ಮತ್ತು ಕಾಂಗ್ರೆಸ್. ಕಮಲಿಗಳ 40% ಭರವಸೆಗಳ ಕಾಂಗ್ರೆಸ್ 100%, 100%. ಮನೆಯೊಡತಿಗೆ.